ಕಲುಷಿತ ನೀರು ಸೇವಿಸಿ ಏಳು ಜನರು ಅಸ್ವಸ್ಥಗೊಂಡ ಘಟನೆ davanagere ಜಿಲ್ಲೆಯ ಹೊನ್ನಾಳಿ ತಾಲೂಕಿನ ಸಾಸ್ವೆಹಳ್ಳಿ ಹೋಬಳಿಯ ಹುಣಸಘಟ್ಟ ಗ್ರಾಮದಲ್ಲಿ ನಡೆದಿದೆ. ಕೂಡಲೇ ಅಸ್ವಸ್ಥರನ್ನ ಶಿವಮೊಗ್ಗ, ಭದ್ರಾವತಿ, davanagere ಸೇರಿದಂತೆ ವಿವಿಧ ಆಸ್ಪತ್ರೆಗಳಿಗೆ ಸೇರಿಸಲಾಗಿದ್ದು ಚಿಕಿತ್ಸೆ ಪಡೆಯುತ್ತಿದ್ದಾರೆ. ವಿಷಯ ತಿಳಿಯುತ್ತಿದ್ದಂತೆ ಜಿಲ್ಲಾ ಆರೋಗ್ಯ ಸರ್ವೇಕ್ಷಣಾಧಿಕಾರಿ ಡಾಕ್ಟರ್ ರಾಘವನ್, ತಾಲೂಕು ಅಧಿಕಾರಿ ಡಾಕ್ಟರ್ ಗಿರೀಶ್ ಸೇರಿದಂತೆ ವೈದ್ಯರ ತಂಡ ಗ್ರಾಮಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರಲ್ಲದೆ ಸ್ವಚ್ಛತೆ ಬಗ್ಗೆ ಜನರಿಗೆ ಅರಿವು ಮೂಡಿಸಿದರು. ಗ್ರಾಮದ ಚರಂಡಿಗಳಲ್ಲಿಯೇ ಕುಡಿಯುವ ನೀರಿನ ಪೈಪ್ ಇದ್ದು ಕೆಲವು ಕಡೆ ಪೈಪ್ ಒಡೆದು ಇದರಿಂದ ನೀರು ಕಲುಷಿತಗೊಳ್ಳಲು ಕಾರಣವಾಗಿದ್ದು ಜನರು ಜಾಗೃತಿಯಿಂದ ಇರುವಂತೆ ಸೂಚನೆ ನೀಡಿದರು. ಇನ್ನು ಅಧಿಕಾರಿಗಳು ಭೇಟಿ ನೀಡಿದ ಸಂದರ್ಭದಲ್ಲಿ ಜನರು ಮಿನಿ ವಾಟರ್ ಟ್ಯಾಂಕ್ಗೆ ಮನೆಗಳಿಗೆ ನೀರು ಪೂರೈಕೆ ಮಾಡಲು ಪೈಪ್ಗಳನ್ನು ಹಾಕಿದ್ದನ್ನ ಕಂಡು ವೈದ್ಯರು ಶಾಕ್ ಆದರು.
ವಾಂತಿ ಭೇದಿ ಅಂದರೆ ನೀರಿನಿಂದ ಸಮಸ್ಯೆ ಅಂತ ಹೇಳ್ತಿದಾರೆ ಅವರು.
ಹಾಂ
ನಮ್ಮ ನೀರಿಂದ ಎಲ್ಲೂ ಫಾಲ್ಟ್ ಇಲ್ಲ, ಅದಕ್ಕೆ ನೋಡೋಣ ಅಂತ ಪ್ರಯೋಗಾಲಯಕ್ಕೆ ಕಳ್ಸಿದ್ದೀವಿ.
ಹಾಂ,
ಅದು ಬಂದ್ಮ್ಯಾಗ ಏನು ರಿಪೋರ್ಟ್ ಬರ್ತೈತೋ ನೋಡ್ತೀವಿ. ಆಮ್ಯಾಗೆ ಕೆಲವು ನಲ್ಲಿಗಳು ಗುಂಡಿ ಹೊಡ್ಕೊಂಡಾಗ ಏನು ಮಾಡ್ಯಾರಲ್ಲ ಅವು ನೋಡಿದ್ದೀವಿ.
ಹಾಂ ಹಾಂ
ಈಗ ಸಾಮಾನು ತರಕ್ಕೂ ಕಳ್ಸಿದ್ರು, ನೋಡೋಣ ಅದನ್ನು ಹಾಕಿ ನೋಡೋಣ ಅಂತ.
ಆ ನೆಲದಾಗೆ ಅಲ್ಲಿವರೆಗೂ ಬಿಟ್ಕೊಂಡದಷ್ಟೇ
ಹಾಂ ಹಾಂ
ಈಗ ಈಗ ಆರೋಗ್ಯ ಇಲಾಖೆಯವ್ರು ಬಂದಿದ್ರು ಸರ್,
ನಾಜಲ್ ಹಾಕಿ.
ಬಂದು ಬಂದೋಗಿದ್ದಾರೆ, ಎಲ್ಲ ಕಡೆ ಚೆಕ್ ಮಾಡ್ಕೊಂಡು ಹೋಗಿದ್ದಾರೆ.
ಎಲ್ಲ ಕಡೆ ಚೆಕ್ ಮಾಡ್ಕೊಂಡು ಹೋಗಿದ್ದಾರೆ. ನೀರು ತಗೊಂಡು
ನೀರು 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 ಅವರು ತಗೊಂಡೋಗಿದ್ದಾರೆ, ನಾವು ಕಳಿಸಿದ್ದೀವಿ ಚನ್ನಗಿರಿ.
ಹಾಂ ಹಾಂ ನೀವು ಚನ್ನಗಿರಿ ಕಳಿಸಿಕೊಟ್ಟಿದ್ದೀರಿ ಲ್ಯಾಬಿಗೆ, ನಿಮ್ಮದೇ ಲ್ಯಾಬು, ಪಂಚಾಯತಿ ಲ್ಯಾಬ್.
ಹ್ಞೂ ಹ್ಞೂ ಪಂಚಾಯತಿಯಿಂದ
ಎಷ್ಟು ಜನ ಪೇಷಂಟ್ಗಳು ಈಗ ಇದಕ್ಕೆ ಹೋಗಿದ್ದಾರೆ ಸರ್?
ಈಗ ಪೇಷಂಟು ಒಟ್ಟು ಏಳು ಜನ ಇದ್ದದ್ದು, ಏಳು ಜನದಾಗೆ
ಹಾಂ
ಒಂದು ಮೂವರು ಡಿಸ್ಚಾರ್ಜ್ ಆಗಿದ್ದಾರೆ ಸರ್,
ಈಗ ಮೂವರು ಡಿಸ್ಚಾರ್ಜ್ ಆಗಿದ್ದಾರೆ.
ಹಾಂ
ನಾಲ್ವರು ಹಾಸ್ಪಿಟ್ಲ್.
ಇನ್ನು ಅಲ್ಲೇ ಹಾಸ್ಪಿಟ್ಲಿಂದ ಬಂದರೆ ಒಂದು ಮೂವರು ಇದ್ದಾರೆ ಹಾಸ್ಪಿಟ್ಲಾಗ ಈಗ.
ಹಾಂ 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 ಓಕೆ ಓಕೆ.
ನಾಲ್ಕು ಜನ.